ನಡ್ರಿ ನಡ್ರಿ, ತಗೊಂಡ್ ನಡ್ರಿ ಜ್ಯೂಸ. ಮತ್ತೆ ಸುಮ್ಮನೆ ಹೊತ್ತಾಗತ್ತ ಏನ ಅಂತಾರಲ್ಲ ಆಮೇಲೆ. ಬಡ ಬಡ ನೋಡುವಲ್ರಕ್ಕ ನೋಡಿ ಮುಂದೆ ಹೋಗಾರ ಅವರು. ಅತ್ತಿಯರ, ಕರೆನ ಹುಡುಗ ಬೇಷದನಲ್ರಿ? ನೀ ನೋಡು, ನೀ ನೋಡ್ದೆ ಅಂದ್ರೆ ಹುಡುಗನ್ನ ಯಾವ್ದ ಕಾರಣಕ್ಕೂ ವಾಪಸ್ ಮನೆ ಕಳ್ಸಂಗಿಲ್ಲ. ಈಗ ನನ್ನ ಮಗಳ ಮದುವೆ ಮಾಡ್ಕೊಂಡು ಹೋಗಪ್ಪ ನೀನು ಅಂತಿದ್ದಿ, ಹಂಗದನ. ಬಾಬಾ ಹೋಗುಂಬಾ. ನಮಸ್ಕಾರ ರೀ, ನನ್ನ ಹೆಸರು ಸಂಗೀತ ರೀ, ನಾನು ಹುಡುಗಿ ತಾಯಿ. ಹಾಂ, ನಮಸ್ಕಾರವ. ನೋಡೀವಿ ನಾವು ನಿಮ್ಮ ಮದುವೆಗೆ ಬಂದಿದ್ವಲ್ಲ, ಅವಾಗ ನೋಡೀವಿ. ಈಗ ನೀವು ಬದ್ಲಾಗಿರಿ, ನಾವು ಬದ್ಲಾಗಿವ. ಹಾಗಾಗಿ ತಿರುಗಿ ನಿನಗೆ ನೋಡು, ದೊಡ್ಡ ಮಗಳದಾಳ ಮದುವೆ ವಯಸ್ಸಿನಾಕಿ. ನಾವರ ಏನು ಅನ್ಕೊಂಡಿದ್ವಿ, ನಮಗರ ಏನು ಗೊತ್ತು. ಹಿಂಗಕ್ಕವು ಬಾಂಧವ್ಯ. ಕರಿಸ್ಬಿಡ್ರಿ, ಹೊತ್ತಾಗತ್ತ. ಜ್ಯೂಸ್ ಕುಡಿದ್ವಿ, ಅವಲಕ್ಕಿ ತಿಂದ್ವಿ, ಎಲ್ಲ ಆತ. ಕರಿಸ್ಬಿಡ್ರಿ ಹುಡುಗಿನ. ಹಾಂ, ಒಂದು ನಿಮಿಷ, ನಾ ಕರ್ಕೊಂಬರ್ತೀನಿ. ಅಂದಂಗ ನೀನು? ನಾನು ಗೀತಾ ರೀ, ರಮೇಶ್ ಅವ್ರ ವೈಫ್. ಹಾಂ, ನಿಮಗೂ ಎರಡು ಮಕ್ಳು ಇರ್ಬೇಕಲ್ಲ, ಒಂದು ಹೆಣ್ಣು ಒಂದು ಗಂಡ. ಹ್ಞೂ ರೀ, ಒಳಗದಲ್ರಿ ನನ್ನ ಮಗಳು, ಮಗ ಕಾಲೇಜ್ಗೆ ಹೋಗ್ಯಾನ್ರಿ. ಹಾಂ ಹಾಂ, ಅದಲ್ರಿ ಅದಳ. ಈಕಿನ ತಯಾರು ಮಾಡಕತ್ತಲ್ರಿ. ಈಗ ಕರ್ಕೊಂಬರನ್ರಿ ನಮ್ಮ ಹುಡುಗಿನ. ನೀ ಹೋಗು, ನೀನು ಕರ್ಕೊಂಬ ಈಕಿನಷ್ಟ ನಿಹಾರಿಕನ. ಹ್ಞೂ ಹ್ಞೂ ಅಕ್ಕ, ಕರ್ಕೊಂಬಂದಿರು. ಇನ್ನೂ ಸ್ವಲ್ಪ ಅವಲಕ್ಕಿ ತಿನ್ಬೋದಿತ್ತು. ಚಾ ಕಿಡ್ತೀವಂದ್ರೆ ಬ್ಯಾಡ ಅಂತೀರಪ್ಪ.
ಏ, ಹಂಗೇನಿಲ್ರಿ, ಚಾ ಕುಡಿಬಾರ್ದಂತಲ್ಲ. ಈ ಬಿಸ್ಲಾಗ ತಿರ್ಗಾ ಮುರ್ಗ ಚಾ ಕುಡಿದ್ರ ನನಗೆ ಈಗ ತಡ್ಕೊಳಕ್ ಆಗಂಗಿಲ್ರಿ. ವಯಸ್ಸಿಲ್ಲ ನೋಡ್ರಿ. ನಾವು ವಯಸ್ಸಿನಾಗ ಚಾ, ಕಾಫಿ ಮತ್ತೆ ಸಿಗರೇಟ್ ಸೇದ ರೂಢಿ ಇತ್ರಿ ನಂಗೆ. ಒಂದ್ ಈ ಕಡೆಗೆ ಸಿಗರೇಟ್ ಹಿಡ್ಕೊಂಡ್ರ ಎಡಗೈಯಾಗ ಬಲಗೈಯಾಗ ಚಾ ಇರೋದು ನನಗೆ. ಅಂತ ಹಂಗ ಚಾ ಕುಡ್ದಿವಿ ನಾವು ಸಿಗರೇಟ್ ಚಾ ಜೊತೆಗೆ. ಈಗೆಲ್ಲ ಆರೋಗ್ಯ ಹಾಳಾಗೈತ್ರಿ. ಹಂಗಾಗಿ ಭಾಳ ಕಟ್ನಿಟ್ಟಾಗಿನೀಗ. ತಪ್ಪು ತಿಳ್ಕೊಬ್ಯಾಡ್ರಿ. ಮತ್ತೆ ಯಾವಾಗಾರ ಬರ್ತೀವಲ್ಲ, ಅವಾಗ ನೋಡೋಣಂತ. ಈಗ ಸಾಕು ಜ್ಯೂಸ್.
ಹೋಗಲ್, ದೈವಕ್ಕೆ ನಮಸ್ಕಾರ ಮಾಡು. ಈಕೆ ರೀ ನಮ್ಮ ಮಗಳು ನಿಹಾರಿಕಾ. <laughs> ಅಲ್ಲವ, ಈಗಿನ ಕಾಲದ ಹುಡುಗಿಯಾಗಿ ನೀನು ಇದೇನಿದು ತಪ್ಪ ತಪ್ಪ ಅಂತ ಎಣ್ಣೆ ಹಚ್ಕೊಂಡು ಹಿಂಗ್ ಸೀರೆ ಉಟ್ಕೊಂಡು ಬಂದಿಯಲ್ಲ, ಪೂರಾ ತೋಳ್ ಹಾಕೊಂಡು. ಆ ತಿಳಿಯತ್ ನೋಡು ಹುಡುಗನ್ನ ಒಮ್ಮೆರ. ಅಯ್ಯ, ಆಕಿ ಎಂತದ ಒಂದು ಕರಿಯದು ತೋಳಿಲ್ಲಾರ್ದ ಹಾಕೆ ನಿಂತಿದ್ದಲ್ರಿ ಕೂದ್ಲಾನ ಬಿಟ್ಕೊಂಡು. ನಾವು ಬೈತಾ ಬೈದು ಎಣ್ಣೆ ಹಚ್ಚಿ ಜಡಿ ಹಾಕಿ ನಾನ ನಡಕ್ ಬೇತಾಲಿ ತೆಗೆದು ಹೂವ ಒಂದು ತಗೊಂಬ ಅಂದ್ವಿ, ತರ್ಲಿಲ್ಲ ಇವ್ರು. ಓಹೋ ಹೋ, ನೀವಾ ನಿಮ್ಮ ಮೊಮ್ಮಗಳು ರೆಡಿ ಮಾಡಿರೋದು? ಅದೇನೇನು ಎಣ್ಣೆ ಹಚ್ಕೊಳ್ಳಾರ ಟರ್ರ್ ಅಂತಂದು ಓಸು ಕೂದ್ಲ ಬಿಟ್ಕೊಂಡು ನಿಂತು ಬಿಡ್ತಾರ. ಅದಕ್ಕೆ ಯಾ ಬೇಷಗ ಎರ್ದ ತಲೆ ಎಣ್ಣೆ ಹಚ್ಕೋಬೇಕು ಅನ್ನೋದೆಲ್ಲ ಏನಿಲ್ಲ. ಆಮೇಲೆ ಬಂದು ಯಮ್ಮ ಕೂಲಿಸ್ತಾವ ಏನ್ ಮಾಡ್ಬೇಕು, ಯಮ್ಮ ಕೂಲಿಸ್ತಾವ ಏನ್ ಮಾಡ್ಬೇಕಂತಾರ. ಅದಕ್ಕೆ ಬೇಷ್ಟಾಗಿ ಎಣ್ಣೆ ಹಚ್ಚಿ ನಡಕ್ ಬೆತ್ತಲ್ ತೆಗೆದು ಹಾಕಿ ನೋಡ್ರಿ ಹೇಗೈತಿ ಜಂಪರ್ ತಂದಾರ. ಇದು ಜಂಪರ್ ತಾನ ತರ್ಸ್ಕೊಂಡ್ರ ಅದನ್ನ. ಅವು ಕುತ್ಕೊಂಡು ಏನೋ ತರಿಸ್ತಾರ ನೋಡ್ರಿ, ಹಾಗ ಅವ ಬರ್ತಾನ ಕೊಡ್ತಾನ ಹೊಕ್ಕಾನ. ಅದಕ್ಕೆ ಅದನ್ನ ಹಾಕೋ ಅಂತಂದು ಹೇಳಿ ಹಾಕ್ಸಿನಿ. ಹೆಂಗ ಹೇಳ್ರಿ ಈಗ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಂಡಂಗೆ ಕಾಣಕತ್ತಾಳ.
ಹೌದು, ಅಪ್ಪಟ ಮಹಾಲಕ್ಷ್ಮಿ ಇದ್ದಂಗ ಅದಳ. ಚಂದ ಇದೀಯವ. ನೀನು ಹೆಂಗಿರ್ತೀಯೋ ಹಂಗ ಇರು. ನಮ್ಮ ಮನ್ಯಾಗ ಅಂಕರು ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ.
ಇವ ನನ್ನ ಮಗ ನಿಖಿಲ್, ನಾನು ಅವರಪ್ಪ, ಈಕೆ ನನ್ನ ಧರ್ಮ ಪತ್ನಿ. ಮತ್ತು ನಿನಗೇನಾರ ಡೌಟ್ ಇದ್ವು ಅಥವಾ ನೀ ಹುಡುಗ ಹುಡುಗಿ ಏನಾರ ಮಾತಾಡ್ಬೇಕಂದ್ರೆ ನಾವು ಧಾರಾಳವಾಗಿ ಮಾತಾಡಕ್ ಕೊಡ್ತೀವಿ. ನಾವಂತೂ ಮನ್ಯಾಗ ಎಲ್ಲರೂ ಫ್ರೀ ಅದೀವಿ. ನಿನಗಂಕೂ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀನು ಓದ್ ಕಂಟಿನ್ಯೂ ಮಾಡ್ತಿ ಅಂದ್ರೆ ವೆಲ್ ಆ್ಯಂಡ್ ಗುಡ್, ಮಾಡು. ಆಗಲ್ಲ, ನಮ್ಮ ಮನ್ಯಾಗ ಇರ್ತೀನಿ, ನಾನು ಆರಾಮಾಗಿ ಲೈಫ್ ಎಂಜಾಯ್ ಮಾಡ್ತೀನಿ ಗಂಡನ ಜೊತೆಗೆ ಅಂದ್ರೆ ನಾವು ಅದಕ್ಕೂ ನಮ್ದೇನು ತಕರಾರಿಲ್ಲ, ಮಸ್ತ್ ಮಜಾ ಮಾಡ್ಬೋದು.
ಅಲ್ಲವಾ, ಹೂವ ಏನ್ರ ಅನ್ನ. ಹ್ಞೂ.
ಆಮೇಲೆ ನಮ್ಗೆ ಟಿಪಿಕಲ್ ಆಗಿ ಎಲ್ಲ ನೋಡಕ್ ಬರಲ್ಲ. ನಾವಿರೋ ವಿಷಯ ಹೇಳ್ತೀವಿ. ನಮ್ಮ ಹುಡುಗ ಅಂಕರು ಹುಡುಗಿನ ಒಪ್ಕೊಂಡಾನ, ನಮಗೂ ಒಪ್ಪಿಗೆ ಆಗೈತಿ. ಇನ್ನು ನೀವೇನಂತೀರಿ ಅದ್ರ ಮ್ಯಾಗ ಒಂದಿನ ಹಣ್ಣಿಡಕ್ ಬರ್ತೀವಿ. ಏನಂತೀರಿ? ನಿಮಗೂ ಏನು ನಾವು ಫೋರ್ಸ್ ಮಾಡಲ್ಲ. ಬೇಕಾದ್ರೆ ಬಂದು ನೀವು ಊರಾಗ ಪಾರ ವಿಚಾರ ಮಾಡ್ಕೋತಿದ್ರೆ ಮಾಡ್ಕೋರಿ. ಈಗ ಈಗ ಬರ್ತೀರಾ ಬರ್ರಿ, ನಮ್ದೇನ್ ತಕರಾರಿಲ್ಲ. ನಮ್ದಂತ್ರು ಯಾರನ್ನಾರ ಕೇಳ್ರಿ, ಲಾಯರ್ ಮನಿ ಅಂದ್ರೆ ಎಲ್ಲರೂ ಹೇಳ್ತಾರೆ, ಧಾರಾಳವಾಗಿ ಬರ್ಬೋದು.
ಎಂಥ ಚಲೋ ಮನೆ ಸಿಕ್ಬಿಡ್ತಲ್ಲ, ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತಾರ. ಈ ಥರ ಬ್ರಾಡ್ ಮೈಂಡೆಡ್ ಇರೋ ಮನೆಗೆ ನನ್ನ ಮಗಳು ಸೇರ್ಬೇಕಿತ್ತು. ಸುಮ್ಮನೆ ನಾವು ಅವಸರ ಮಾಡ್ಬಿಟ್ವಾ ಮಾತು ಕೊಟ್ಟು. <laughs> ನಿಮ್ಮ ದೊಡ್ಡ ಗುಣ ರೀ, ದೊಡ್ಡ ಗುಣ. ನಮ್ಮ ಅತ್ತೆಯರು ನಮ್ಮ ಮಾವರು ಹೆಂಗಂತಾರ ಹಂಗಾರಿ. ಅತ್ತೆಯರ ಮಾವರ.
ನೀನು ನಿಹಾರಿಂಗ್ ಕರ್ಕೊಂಡು ಒಳಗೆ ಹೋರಿ ಬಾ ನೀವಿಬ್ರು.
ನಿಹಾರಿಕಾ ಬಾರವ.
ನೋಡ್ರಿ, ನನಗ ನಿಮ್ಮ ಬಗ್ಗೆ ಏನು ಗೊತ್ತಿಲ್ಲ ಅನ್ನೋದೇನಿಲ್ಲ. ನನಗಂಕರು ಸಂಪೂರ್ಣ ಒಪ್ಪಿಗೆ ಐತಿ ನಿಮ್ಮ ಕುಟುಂಬದ ಬಗ್ಗೆ. ನಾ ಮತ್ತೇನು ನಾನು ಜಾಸ್ತಿ ಕೇಳ ಗೋಜಿಗೆ ಹೋಗಲ್ಲ. ಮತ್ತು ಕೊಡ ತಗೊಳೋದ್ರ ಬಗ್ಗೆ ನೀವು ಮಾತಾಡಿದ್ರಿ ಅಂದ್ರೆ ನಮಗೊಂದಿಟ್ಟು ನಮಗೆ ನೋಡ್ರಿ ಡಿಮ್ಯಾಂಡ್ ಅಂತ ಏನಿಲ್ಲ. ನೀವು ನಿಮ್ಮ ಮಗಳ ಪ್ರೀತಿಯಿಂದ ನೀವೇನು ಬಂಗಾರ ಬೆಳ್ಳಿ ಹಾಕ್ತಿರೋ ಹಾಕ್ರಿ. ನಮಗ ನಮ್ಮ ಸೊಸೆ ಅಂತಂದು ನಮಗೇನು ಪ್ರೀತಿ ಐತೋ ನಾವು ಮಾಡ್ತೀವಿ. ಆಮೇಲೆ ಅಳಿಯಾಗೂ ನಿಮಗೆ ಆಪ್ಷನ್, ನೀವು ಬೇಕಾ ನೀವು ಹಾಕ್ರಿ ಅಳಿಯಾಗ, ಇಲ್ಲ ನಾವು ಕೇಳಲ್ಲ. ಯಾಕಂದ್ರೆ ನಾನು ಲಾಯರ್ ಆಗಿ ಇಷ್ಟ ಅಷ್ಟ ಅಂತ ಹೇಳಲ್ಲ. ಆಮೇಲೆ ನೀವು ಅಳಿಯಾಗ ಪ್ರೀತಿಯಿಂದ ಏನು ಹಾಕಿದ್ದಕ್ಕೂ ನಾವೇನು ಕ್ವಶನ್ ಮಾಡಲ್ಲ. ಇನ್ನ ಮದ್ವಿನ ನಾವು ಪೂರ ಖರ್ಚು ತಗೊಳಕ್ ರೆಡಿ ಇದೀವಿ. ನಾಳೆ ನಿಮಗೆ ಯಾವತ್ತು ಅನಿಸ್ಬಾರ್ದು ಇದ್ದೊಬ್ಬ ಮಗಳು ಚಂದ ಮಾಡಿಲ್ಲ ಅಂತ ಹೇಳಿ. ನೀವು ಎಷ್ಟರ ಖರ್ಚು ಕೊಡ್ತೀನಿ ಅಂದ್ರೆ ಕೊಡ್ರಿ, ಇಲ್ಲ ಅರ್ಧ ಖರ್ಚು ನಾವು ಹಾಕ್ತೀವಿ, ಅರ್ಧ ಖರ್ಚು ನೀವು ಹಾಕ್ರಿ ಅಂದ್ರೆ ಅದಕ್ಕೂ ತಯಾರದೀವಿ. ಚಂದಾಗ ಮದ್ವೆ ಮಾಡೋಣ. ಏನಂತೀರಿ? ನೋಡ್ರಿ, ನಮ್ಮ ಕಡೆ ಅಂತೂ ಹೆಣ್ಮಕ್ಳ ಮನ್ಯಾಗ ಖರ್ಚು ಕೊಡೋದಂತೂ ಇಲ್ಲ. ಅದನ್ನ ನಾವು ಬರೀ ಇದಕ್ಕಷ್ಟ ಸೀರೆ ಕಾಣಕ್ಕಷ್ಟು ಮಾಡ್ತೀವಿ. ಅದಕ್ಕೆ ನಾವೇನಂತೀವಿ, ನಮ್ಮ ಮಗಳ ಪ್ರೀತಿಗೆ, ನಮ್ಮ ಮಗಳ ಮಗಳ ಮ್ಯಾಗಳ ಪ್ರೀತಿಗೆ ನಾವು ಇಷ್ಟು ಬಂಗಾರ ಗಿಂಗಾರ ಹಾಕ್ತೀವಿ, ಅದನ್ನ ಹಾಕ್ತೀವಿ. ಮದ್ವೆ ಖರ್ಚಂತೂ ಕೊಡಲ್ರಿ ನಾವು. ಆತ್ರಿ, ನಮಗೇನಿಲ್ಲ, ನಿಮ್ಮ ಪ್ರೀತಿ ಎಷ್ಟರ ಹಾಕ್ರಿ ಆತ್ರಿ. ಮತ್ತು ಹಣ್ಣಿಡ ಶಾಸ್ತ್ರಕ್ಕೆ ನೀವು ಯಾವಾಗ ಅಂತೀರಿ ಹೇಳಿ ಕಳಿಸ್ರಿ, ನಾವು ಬರ್ತೀವಿ. ನಾವಿನ್ ಬರೋದ್ರಿ. ಮತ್ತು ಹುಡುಗನು ಏನ್ರ ಮಾತಾಡ್ತೀನಿ ಅಂದೆ, ಅವನು ಏನಿಲ್ಲ ಅಂದ. ಹುಡುಗಿನ ಒಂದು ಮಾತು ಕೇಳ್ತೀರೇನ ಕೇಳ್ಬರ್ರಿ.
ಏ, ಆಕಿದೇನು ಕೇಳೋದಿಲ್ರಿ, ಆಕೆ ಎಲ್ಲದಕ್ಕೂ ತಯಾರದಾಳ, ಆಕೆ ಒಪ್ಕೋತಾಳ. ನಾವೆಲ್ಲ ಮಾತಾಡಿ ನಿಮ್ಗೆ ತಿಳಿಸ್ತೀವಿ.
ಹಂಗ ಮಾಡ್ರಿ, ಹಂಗ ಮಾಡ್ರಿ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಇನ್ನ ಅಮ್ಮನೆ ಕೊಟ್ಟರೆ ನಾವು ಹೊರಡ್ತೀವಿ.
ಹ್ಞೂ ರೀ. ಏ ಗೀತಾ, ಸಂಗೀತಾ, ಬರ್ರಿ ಇಲ್ಲಿ ಕುಂಕುಮ ಕೊಟ್ರಿ ಅಕ್ಕರಿಗೆ. ಹಾಂ ಹಾಂ ಅತ್ತಿಯರ ಬಂದ್ವಿ.
ಮಂಗಳ ದ್ರವ್ಯಗಳ ವಿನಿಮಯ ಆದ ನಂತರ.
ನಿಹಾರಿಕಾ, ಬಾರವ ಇಲ್ಲಿ. ಗೀತಾ, ಸಂಗೀತಾ, ಬರ್ರಿ ಇಲ್ಲಿ ಇಬ್ರು.
ಯಮ್ಮ, ನೀನೇನ್ ಬೇ ನೀನೆ? ಅಲ್ಲ, ಅವ್ರ ನೋಡು ಹೆಂಗ್ ಮಾಡರ್ನ್ ಆಗಿ ಬಂದಿದ್ರ. ನೀನು ನನ್ನನ್ನ ಏನು ಒಳ್ಳೆ ಭೂತಾನ್ ಮಾಡ್ದಂಗ್ ಮಾಡಿದ್ದಿ. ಏನ್ ಅನ್ಕೊಂಡೆ ಏನ ಹುಡುಗ ನನ್ ಬಗ್ಗೆ? ಇನ್ನೇನ್ ಅನ್ಕೊಂಡಿರ್ತಾನಕ್ಕ? ಯಾವ್ದ ಹಳ್ಳಿ ಗುಗ್ಗ ಏನು ಉಪಯೋಗ ಇಲ್ಲ ಅಂತ ಅನ್ಕೊಂಡಿರ್ತಾನ. ನೋಡಿದ ಕೂಡಲೇ ಪುಣ್ಯ ಓಡೋಗಿಲ್ಲಲ್ಲ, ನಿನ್ನ ಅದೃಷ್ಟ. ಏಯ್, ನೀನೊಬ್ಬ ರೇಗಿಸ್ಬೇಡ ಯಮ್ಮ. ನೋಡ, ಅಗ್ಗಲಿಂದ ನನಗೆ ಕಾಡಕತ್ತಾಳ, ಒಂದ ಸಲ ಕಾಡಸ್ತಾಳ ನನಗ. ನೀ ನೋಡಿದ್ರ ಒಳ್ಳೆ ಹಳ್ಳಿ ಮಾರಮ್ಮನ ಮಾ ನಿಂದ್ರಿಸಿದ್ದಿ, ದೊಡ್ಡದೊಂದು ಕುಂಕುಮ ಹಚ್ಚಿ. ಏಯ್, ನೀ ಹಂಗ ತಯಾರಾಗಿದ್ದಕ್ಕ ನಾ ಹುಡುಗ ಒಂದ ಸರಿ ನೋಡಿದ ಕೂಡ ಒಪ್ಕೊಂಡ್ ನಿನ್ನ. ಈಗ ಅದು ಬಿಡು, ಈಗ ಗಲಾಟಿ ಮಾಡೋದು. ನಿನಗೇನ್ ಅನ್ಸಿದ್ ಹುಡುಗ? ಬೇಷ್ ಅನ್ಸಿದ್ನಾ? ನೀನು ನಿಮ್ಮ ವಿಕ್ರಮ್ ಮಾವ ವಿಕ್ರಮ್ ಮಾವ ಅಂತಿದ್ದಲ್ಲ, ಹೆಂಗದನ? ಅವನ ಅಪ್ಪನಂಗಿಲ್ಲ? ಅವ್ರ ಅಪ್ಪನಂಗಿಲ್ಲ, ನಮ್ಮ ಮಾವನಂಗಿಲ್ಲದನ. ನಮ್ಮ ಮಾವ ಹುಡುಗನ್ ಮುಂದೆ ಏನಲ್ಲ, ಹುಡುಗ ಮಸ್ತ್ ಅದನಮ್ಮ ನಿಜವಾಗ್ಲು. ನಂಗಂತೂ ಭಾಳ ಇಷ್ಟ ಆದ. ನಿಜವಾಗ್ಲು ವಿಕ್ರಮ್ ಅವನಕಿನ ಕಲ್ಲರು, ಹೈಟು, ಪರ್ಸ್ನಾಲಿಟಿ, ಅದು ಬೇರೆ ಡಾಕ್ಟರ್ ಅಲ್ಲ, ನಂಗಂತೂ ಭಾಳ ಇಷ್ಟ ಆಯ್ತು. ಇಲ್ಲ ಅಂದಿದ್ರೆ ನಾನು ಬೇರೆ ಯಾರನ್ನಾರು ಮದುವೆ ಆಗಿದ್ರೆ ನಂಗೆ ವಿಕ್ರಮ್ ಅವನ ಮುಂದೆ ಅವಮಾನ ಆಗಿರೋದು. ಇದು ಕರೆಕ್ಟ್ ಐತ್ ನಂಗೆ ಜೋಡಿ. ಅದ್ ಯಾರನ್ನ ಲವ್ ಮಾಡ್ಯಾನಂತಲ್ಲ ವಿಕ್ರಮ್ ಅವ, ನಾನು ನೋಡ್ತೀನಿ. ಅದ್ ಯಾರು ಏನು, ಅದ್ ಎಂತ ಸೊಟ್ಟ ಮೋನೆಕೆದ ಅಂತ ನಾನು ನೋಡೇ ನೋಡ್ತೀನಿ. ಆಕಿ ಮನಿ ಹಾಳಾಗೋಗ ಕೆವಕೇನ. ಇರ್ಲಿ ಇರ್ಲಿ ಬಿಡು, ಯಾಕೆ ಬೈತಿ? ಏನ ಅವ ಇಷ್ಟಪಟ್ಟಾನ, ಆಕಿನ ಮದುವೆ ಅಕ್ಕನಂತ ಬಿಡು. ಈಗ ಆಕಿದ್ ಬಿಡು ನೀನು, ನಿಂದ ಅವಂದು ಬಿಡು ನೀನು. ಹೇಳು, ನಿಂದೇನು ಹುಡುಗ ಇಷ್ಟ ಆದ್ನನ? ಅತ್ತಿಯರ ಮಾವರ, ನಿಮಗೆ ಹೆಂಗ ಅನ್ಸಿದ್ರಿ? ನನಗೆ ಖರೇನ ಹುಡುಗ ಭಾಳ ಚಲೋ ಅನಿಸಿದ. ರೀ, ನೀವು ಸುಮ್ ಕೂತಿರಲ್ಲ, ಮಾತಾಡ್ರಿ ಏನಾರ. ನಾನು ನೋಡ್ದೆ ಕಿಟಕಿಯಾಗ, ಅಕ್ಕ ಮಸ್ತದನ್ ಹುಡುಗ. ನೋಡ್ವಾ, ನೀ ಹಂಗೆಲ್ಲ ಮಾತಾಡ್ಬೇಡ ಸೌಜನ್ಯ, ನೀ ಸ್ವಲ್ಪ ಸುಮ್ಮನೆ ಇರ್ತೇನ? ಅಲ್ದೊಡವ, ಸುಮ್ಮನೆ ತಮಾಷೆ ಮಾಡ್ದೆ ಬಿಡು. ಅವು ನಾಳೆ ತಮಾಷೆ ಹೋಗಿ ಅಮಾಸೆಕ್ಕವು. ನೀನು ನಿಮ್ಮ ಅಕ್ಕನ ಮದಿವಿ ಅದು ಏನು ಹಣ್ಣು ಕಾಯಿ ಇಡೋದು, ಇಳೆ ಮಾಡೋವರೆಗೂ ನೀವು ಒಟ್ಟ ಅವ್ರ ಇದ್ರ ಬರಕ್ ಹೋಗ್ಬೇಡ ನೋಡಿ ಹೇಳಿ ನಾನು. ನಿನಗೊಮ್ಮೆ ಸೂಕ್ಷ್ಮ ಹೇಳಿರ್ತೀನ ನಾನು, ಸೂಕ್ಷ್ಮ ಇದ್ಬಿಡ್ತಂಗಿ ನೀನು. ಹಂಗೇನ್ರ ನೀನು ದಂಗುಡ್ ಮುಂಗುಡು ಮಾಡಿ ಬಂದಿ ಅಂದ್ರೆ ಮತ್ತೆ ಬಗ್ಗಿರಂಗಿಲ್ಲ ಹೇಳಿ ನಾನು. ಏನದು ಹಂಗ್ಯಾಕೆ ಮಾತಾಡಕತ್ತಿ ಸಂಗೀತಕ್ಕ ನೀನು? ಏನ್ ನನ್ನ ಮಗಳು ಏನು ಮದ್ವೆ ಹಾಳು ಮಾಡ್ತಾ ಅಂತ ತಿಳ್ಕೊಂಡಿಯಾ ಹೆಂಗ? ಏನವು ಮಾತು ನೀನು? ಅಲ್ಲ, ಹಂಗಲ್ಲ, ಸಣ್ಣ ವಯಸ್ಸಲ್ಲ ಆಕಿದಿನ್ನ, ಹಂಗಾಗಿ ಅಂದೆ. ನೋಡವ, ನೀ ಏನಾರ ಅನ್ಕೋ, ಆಕಿ ನನ್ನ ಮಗಳಕಿನ ಒಂದಿಟ್ಟು ಚಂದ ಅಂತ ಅನಿಸ್ತಾಳೆ, ಯಾಕಂದ್ರೆ ಹರೆ ಆಕಿದು ಹೌದಾ? ಹಂಗಾಗಿ ನಾ ಹೇಳಾಕತ್ತೀನಿ, ನೀ ಏನಾರ ತಪ್ಪು ತಿಳ್ಕೊಂಡ್ರೆ ತಿಳ್ಕೊ, ಏನಾರ ಮಾಡು. ಅಪ್ಪಿ ತಪ್ಪಿ ಅವ ಏನಾರ ಆಕಿನ್ ಬಿಟ್ಟು ಈಕಿನ ಒಪ್ಕೊಂಡ ಅಂತ ಹಂಗೇನಾರ ಬಂತು ಮತ್ತು ನಾನಂತರ ಸುಮ್ಮನಾಗಿಲ್ಲ. ಈಗ ನನ್ನ ಅಳಿಯ ಒಬ್ಬವ ನಾನು ಮದುವೆ ಆಗಲ್ಲಕ್ಕಿನ್ನಂತಂದು ನನಗೆ ಮೋಸ ಮಾಡ್ಯಾನ. ಅದಕ್ಕೆ ನಾನು ನನ್ನ ಜಾಗೃತೆಗೆ ನಾ ಇರ್ತೀನಿ. ಅತ್ತಿಯಾರ ಚಂದಾಗ ಹೇಳ್ಬಿಡ್ರಿ ನೀವು. ಮನ್ಸಿಗೆ ನೋವಕ್ಕ ಅಂತ ಗೊತ್ತು, ಆದ್ರೂ ಹೇಳಕತ್ತೀನಿ, ಯಾಕಂದ್ರೆ ನಾನು ಮನ್ಸಿಗೆ ಮತ್ತೆ ಮುಂದೆ ನೋವು ಮಾಡ್ಕೊಳಕ್ ತಯಾರಿಲ್ಲ. ಯವ್ವ ಆತು, ಆಕೇನ ಅವನ್ನ ಕರ್ಕೊಂಡು ಓಡಿ ಹೊಂಟಿಲ್ಲ. ಆಕಿಗೂ ನೋಡ್ತೀವಿ ಈಕಿ ಮದುವೆ ಆಗತ್ಲಿಗೇನ. ಹಿಂದ ಆಕಿನೂ ದಬ್ಬದ ನಾವು. ಆಕಿಗೇನು ಅಕ್ಕಗೆ ನೋಡ್ರಿ ಅದನ್ನ ತಂಗಿ ಮದುವೆ ಹೋಗ್ಬೇಕನ್ನ ಗ್ರಹಚಾರ ಇಲ್ಲ. ಕೈ ಬಿಡು. ಈಗ ಸಮಾಧಾನ ಮಾಡ್ಕೋ, ಮುಂದೆ ಆಗೋದು ಹೋಗೋದು ನೋಡ್ರಿ. ಈಗೇನು ನಿನಗೂ ಒಪ್ಪಿಗೆ ಐತಾ?
ನಿಮ್ಮ ಮಾವ ಏನಂತ ಕೇಳೋಣ ಒಮ್ಮೆ.
ಯಪ್ಪ, ನನಗಂತರೂ ಏನೂ ಅಬ್ಜೆಕ್ಷನ್ ಇಲ್ಲ ನೋಡು. ಚಲೋ ಐತಿ ಹುಡುಗ, ಮಂತನನ್ ಚಲೋ ಐತಿ. ಮತ್ತು ಎಷ್ಟು ಹಾಕ್ತೀರ ಹಾಕು, ನಾವು ಚಂದಾಗಿ ಮದುವೆ ಮಾಡ್ಕೋತೀವಿ ಅಂತ ಹೇಳ್ಯಾರ. ಇನ್ನೇನೈತಪ್ಪ, ನನಗೂ ಒಂದಿಷ್ಟು ಎಷ್ಟರ ನಮ್ಮ ಕೈಲ ಆಗಿದ್ದಷ್ಟು ಬಂಗಾರ ಹಾಕಿ ಚಂದಾಗಿ ಮದುವೆ ಮಾಡನ್ರಿ, ಏನಂತೀರಿ?
ಆಹ ನಮ್ಮ ಅಕ್ಕನ ಮದ್ವೆಯಂತೆ, ಆಹ ನಮ್ಮ ಅಕ್ಕನ ಮದ್ವೆಯಂತೆ, ಆಹ ಅಕ್ಕನ ಮದ್ವೆಯಂತೆ, ಓಹ ಅಕ್ಕನ ಮದ್ವೆಯಂತೆ, ನಾವು ಎಲ್ರು ರೆಡಿಯಾಗಿ ಓಡಾಡದಂತೆ ಡಾಮ್ ಟಾಮ್ ಟಾಮ್. ಏ ಹೋಗ, ಮೊದ್ಲು ನಿಂದ ಮದುವೆ ಮಾಡ್ಬಿಡ್ತೀವಿ ತಡಿಲೆ ಸೋಜಿ. ಮೊದಲು ಎಲ್ಡರ್ ಒನ್, ಆಮೇಲೆ ಯಂಗರ್ ಒನ್, ಗೊತ್ತಾತಾ? ಮೊದಲು ದೊಡ್ಡವ್ರ ಮದುವೆ ಆಗಬೇಕು. ಆಂಟೀಸ್ ಎಲ್ಲ ಮದುವೆ ಆದ್ಮೇಲೆ ನಮ್ಮಂತ ಹೆಂಗಾಗಿರೋರು ಮದುವೆ ಆಗ್ತಾರೆ, ಗೊತ್ತಾಯ್ತಾ? ಏ, ನಿನಗೂ ಮೂರು ಕತ್ತಿ ವಯಸ್ಸಾಗ, ಸುಮ್ ಕುಂದ್ರೆ. ಅವ್ವ ಹಡ್ದವರ ಗಪ್ಪಾಗ್ರಿಬ್ರು, ಚಲೋ ಮಾಡಿದ್ರಂತ ಚಲವ ನೋಡು. ಹಾವು ಮುಂಗ್ಸಿ ಎರಡು ಜಾತಿನ ಅಲ್ಲಿ ನೀವು. ಮತ್ತೆ ಮುಂದೆ ಹೆಂಗ್ ನೋಡ್ರಿ ಈಗ ಅವ್ರು ಮತ್ತೆ ಹಣ್ಣು ಇಡಕ್ ಬರ್ತೀನಂತಾರ. ಏನಪ್ಪ ರಮೇಶ, ನೀನೇನಂತಿದಿ? ಏನಂತೀಯಪ್ಪ ನೀನ್ ಸುರೇಶ?
ನಾನಂತರೂ ಶುಭಸ್ಯ ಶೀಘ್ರಂ ಅಂತೀನಿ. ನಂದಂತೂ ಏನೂ ಅಬ್ಜೆಕ್ಷನ್ ಇಲ್ಲ. ಮಂತನ್ ಚಲೋ ಐತಿ, ಹುಡುಗ ಚಲೋ ಅದನ, ಆಗದಾಗ್ಬಿಡ್ಲಿ. ಹಂಗಂದ್ರೆ ನಾನು ಅವ್ರಿಗೆ ಹೇಳಿ ಕಳಿಸ್ತೀನಿ. ಹೇಳಿ ಕಳಿಸಿ ಮುಂದೆ ಏನು ಮಾಡ್ಬೇಕನ್ನೋದು ನೋಡನ್ರಿ. ನಾ ಹೋಗಿ ದಿನ ಯಾವಾಗ ಚಲೋ ಐತಿ ಏನಂತಂದು ಗುಡಿಗೆ ಹೋಗ್ಬರ್ತೀನಿ ಭಟ್ರ ಹತ್ರ. ಬರ್ಲಾ ನಾನು ಹಾಗಾದ್ರೆ? ಈಗ ಹೋಗ್ಬಿಡ್ತೀನಿ. ಏನೇನು ಆಗ್ಬೇಕು ಲಗು ಲಗು ಕೆಲಸ ಆಗ್ಬಿಡ್ಲಿ. ಆಮೇಲೆ ಬಂಗಾರದ ನೋಡ್ರಿ, ಈಗ ಎಷ್ಟೋ ಲಕ್ಷದ 10,000 ಏನೋ ಆಗೈತೆ ಅಂತಾರ. ಮತ್ತೆ ಇನ್ನ ಜಾಸ್ತಿ ಆಕಿನ ಮುಂಚೆಕ ತಂದು ಇಟ್ಕೊಂಬಿಡೋಣ. ಇಲ್ಲ ಹಳೆ ಬಂಗಾರನ ಮುರಿಸಿ ಏನ್ರ ಮಾಡ್ತೀರಾ ಹೆಂಗ ನೋಡ್ರಿ.